My precious children of God, I greet each one of you in the name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate beautiful promise of God from the Bible.
ನಾವು ಈ ದಿನ ಸತ್ಯವೇದದಿಂದ ಒಂದು ಸುಂದರವಾದ ವಾಗ್ದಾನ ವಚನವನ್ನು ಧ್ಯಾನಿಸಲಿದ್ದೇವೆ.
Let us turn our Bibles to Hebrews chapter six verse ten.
ಇಬ್ರಿಯ ಆರನೇ ಅಧ್ಯಾಯ ಹತ್ತನೇ ವಚನಕ್ಕೆ ನಮ್ಮ ಸತ್ಯವೇದವನ್ನು ತಿರುಗಿಸುವ.
For God is not unjust to forget your work and labor of love which you have shown toward His name, in that you have ministered to the saints and do minister.
ನೀವು ದೇವಜನರಿಗೆ ಉಪಚಾರ ಮಾಡಿದಿರಿ, ಇನ್ನೂ ಮಾಡುತ್ತಾ ಇದ್ದೀರಿ. ಈ ಕೆಲಸವನ್ನು ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ ಎಂಬುದಾಗಿ ಈ ವಾಕ್ಯದಲ್ಲಿ ಬರೆದಿರುವುದನ್ನು ನಾವು ನೋಡುತ್ತೇವೆ.
How many of you want to follow the Lord and do His ministry?
ನಿಮ್ಮಲ್ಲಿ ಯಾರೆಲ್ಲ ದೇವರನ್ನು ಹಿಂಬಾಲಿಸಲು ಮತ್ತು ಆತನ ಸೇವೆ ಮಾಡಲು ಬಯಸುತ್ತೀರಿ?
Even from your own home, you can do something for the Lord.
ನಿಮ್ಮ ಮನೆಯಿಂದಲೇ ನೀವು ದೇವರಿಗೋಸ್ಕರ ಏನಾದರೂ ಮಾಡಬಹುದು.
When I lost my daughter Angel, the Lord gave me beautiful ministry.
ನಾನು ನನ್ನ ಮಗಳಾದ ಏಂಜಲ್ನನ್ನು ಕಳೆದುಕೊಂಡಾಗ ಒಂದು ಸುಂದರವಾದ ಸೇವೆಯನ್ನು ದೇವರು ಒದಗಿಸಿದನು.
In the year nineteen eighty-six, she passed away.
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಕೆ ತೀರಿಕೊಂಡಳು.
nineteen eighty-eight, the Lord spoke to me and started a ministry of prayer.
ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ದೇವರು ನನ್ನೊಂದಿಗೆ ಮಾತನಾಡಿ ಪ್ರಾರ್ಥನಾ ಸೇವೆಯನ್ನು ಪ್ರಾರಂಭಿಸಿದನು.
That too for the women folk.
ಅದು ಕೂಡ ಸ್ತ್ರೀಯರಿಗಾಗಿ.
I never knew how to start, how to do anything.
ಹೇಗೆ ಪ್ರಾರಂಭಿಸುವುದು, ಹೇಗೆ ಮಾಡುವುದು ಎಂದು ನನಗೆ ತಿಳಿದಿರಲಿಲ್ಲ.
The Lord guided me in a beautiful way. Now it is more than thirty years.
ದೇವರು ನನಗೆ ಅದ್ಭುತವಾಗಿ ಮಾರ್ಗದರ್ಶಿಸಿದನು. ಈಗ ಮೂವತ್ತು ವರ್ಷಗಳಿಗಿಂತಲೂ ಹೆಚ್ಚಾಯಿತು.
There are so many women folk, they have joined and praying, and they are prayer warriors for the Lord's sake.
ಈ ದಿನಗಳಲ್ಲಿ ಅನೇಕ ಸ್ತ್ರೀಯರ ಗುಂಪುಗಳು ಸೇರಿ ಪ್ರಾರ್ಥನಾ ಸೇವೆಯನ್ನು ಮಾಡುತ್ತಿದ್ದಾರೆ. ಇದನ್ನೆಲ್ಲ ಅವರು ದೇವರ ಮಹಿಮೆಗಾಗಿಯೇ ಮಾಡುತ್ತಿದ್ದಾರೆ.
This ministry is called Esther Prayer Group.
ಈ ಸೇವೆಯನ್ನು ಎಸ್ತೇರ್ ಪ್ರಾರ್ಥನಾ ಗುಂಪು ಎಂದು ಕರೆಯುತ್ತೇವೆ.
Just like the Bible Esther, we all gather together, we pray unto the Lord for certain points.
ಅನೇಕ ಅಂಶಗಳಿಗಾಗಿ ಸತ್ಯವೇದದಲ್ಲಿರುವ ಎಸ್ತೇರಳಂತೆ ನಾವು ಕೂಡ ಒಂದಾಗಿ ಬಂದು ಅವೆಲ್ಲವುಗಳಿಗಾಗಿ ಪ್ರಾರ್ಥಿಸುತ್ತೇವೆ.
My sisters, you can also join and get blessed by the Lord.
ಸಹೋದರಿಯರೇ, ನೀವು ಕೂಡ ನಮ್ಮನ್ನು ಸೇರಿಕೊಳ್ಳಬಹುದು, ಆಶೀರ್ವಾದ ಹೊಂದಬಹುದು.
As a couple, you can join.
ದಂಪತಿಗಳಾಗಿಯೂ ನೀವು ಸೇರಿಕೊಳ್ಳಬಹುದು, ಯವನಸ್ಥೆಯಾಗಿ ಸೇರಿಕೊಳ್ಳಬಹುದು.
As a young girl, you can join. As a small child, Age at six, seven to twelve, you can join and you have a prayer ministry.
ಸಣ್ಣ ಪ್ರಾಯದಲ್ಲಿಯೇ ಆರು, ಏಳು, ಹನ್ನೆರಡು ವರ್ಷವಾಗಿದ್ದರೂ ನೀವು ಕೂಡ ಪ್ರಾರ್ಥನಾ ಸೇವೆ ಮಾಡಬಹುದು.
And I was depressed. I never knew what to do, how to come out of the worry of losing my daughter.
ನನ್ನ ಮಗಳನ್ನು ಕಳೆದುಕೊಂಡ ತರುವಾಯ ಆ ಖಿನ್ನತೆಯಿಂದ ಹೇಗೆ ಹೊರಗೆ ಬರುವುದು ನನಗೆ ತಿಳಿದಿರಲಿಲ್ಲ.
That time God gave me that beautiful ministry. Still I am doing.
ಆ ಸಮಯದಲ್ಲಿ ದೇವರು ನನಗೆ ಈ ಸುಂದರವಾದಂತಹ ಸೇವೆಯನ್ನು ಕೊಟ್ಟನು, ಇನ್ನೂ ಮಾಡುತ್ತಾ ಇದ್ದೇನೆ.
Many are blessed through that.
ಇದರಿಂದ ಅನೇಕರು ಆಶೀರ್ವದಿಸಲ್ಪಟ್ಟಿದ್ದಾರೆ.
Many are able to do God's work through the ministry.
ಇದರ ಮೂಲಕ ದೇವರ ಸೇವೆಯನ್ನು ಅನೇಕರು ಮಾಡುತ್ತಿದ್ದಾರೆ.
You can do wonders for God.
ದೇವರಿಗಾಗಿ ಅನೇಕ ಕಾರ್ಯಗಳನ್ನು ನೀವು ಮಾಡಬಹುದು.
If you do that, according to this promise, what will happen?
ನೀವು ಮಾಡಿದರೆ ಈ ವಾಗ್ದಾನದ ಪ್ರಕಾರ ನಿಮಗೆ ಏನಾಗುವುದು?
God is not unjust to forget your work and labor of love which you have shown toward His name.
ಈ ಕೆಲಸವನ್ನು ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ.
My friends, become a prayer warrior.
ನನ್ನ ಸ್ನೇಹಿತರೇ, ಪ್ರಾರ್ಥನಾ ವೀರರಾಗಿರಿ.
As a young girl, as a married woman, as couple, there is a ministry.
ಯವನಸ್ಥೆಯರಾಗಿ, ಮದುವೆಯಾದ ಸ್ತ್ರೀಯಾಗಿ, ದಂಪತಿಗಳಾಗಿ ನಿಮಗೂ ಸೇವೆ ಇದೆ.
You can do wonders for the Lord.
ದೇವರಿಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡಬಹುದು.
Let us humble ourselves and look to God.
ನಮ್ಮನ್ನು ತಗ್ಗಿಸಿಕೊಳ್ಳುತ್ತಾ ದೇವರ ಕಡೆಗೆ ದೃಷ್ಟಿಸುವ.
Father, thank you for the ministry.
ತಂದೆಯೇ, ಈ ಸೇವೆಗಾಗಿ ಸ್ತೋತ್ರ.
Lord, bring everybody who are hearing this word to come under the shelter.
ಈ ವಾಕ್ಯವನ್ನು ಯಾರೆಲ್ಲ ಕೇಳುತ್ತಿದ್ದಾರೋ ಅವರು ನಿನ್ನ ಆಶ್ರಯಕ್ಕೆ ಬರಲಿ.
Let them not waste their time, Father.
ಅವರು ಸಮಯವನ್ನು ವ್ಯರ್ಥ ಮಾಡದಿರಲಿ.
Let them all join this prayer ministry.
ಈ ಪ್ರಾರ್ಥನಾ ಸೇವೆಗೆ ಎಲ್ಲರೂ ಸೇರಿಕೊಳ್ಳಲಿ.
Give them grace to join and pray for others
ಸೇರಿಕೊಳ್ಳುವುದಕ್ಕೆ, ಇತರರಿಗಾಗಿ ಪ್ರಾರ್ಥಿಸುವುದಕ್ಕೆ ಕೃಪೆ ನೀಡು.
and glorify your holy name.
ನಿನ್ನ ನಾಮವನ್ನು ಅವರು ಮಹಿಮೆ ಪಡಿಸುವಂತೆ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ.
Thank you, Lord. You are doing everything in a beautiful way, Father.
ಎಲ್ಲವನ್ನೂ ಸುಂದರವಾಗಿ ಮಾಡುತ್ತಾ ಇದ್ದಿ ನನ್ನ ತಂದೆಯೇ.
We give you all the glory.
ನಿನಗೇ ಮಹಿಮೆಯನ್ನು ಸಲ್ಲಿಸುತ್ತೇವೆ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
Amen.